ಭಾರತ ಸಂವಿಧಾನದಲ್ಲಿ ಮತ್ತೊಂದು ಮುಖ್ಯವಾದಂಥ ಪ್ರಶ್ನೆ ಮೂಲಭೂತ ಕರ್ತವ್ಯ. ಮೂಲಭೂತ ಕರ್ತವ್ಯ ಒಟ್ಟು ಹನ್ನೊಂದು ಕರ್ತವ್ಯಗಳಿದೆ. ಸರಿಯಾಗಿ ಪಾಯಿಂಟ್ಸನ್ನು ಕೇಳ್ಕೊಳ್ಳಿ. ನಾನು ಎರಡು ಬಾರಿ ಪಾಯಿಂಟ್ಸನ್ನು ಹೇಳ್ತಾ ಹೋಗ್ತೇನೆ, ಅರ್ಥ ಮಾಡಿಕೊಂಡು ಕೇಳ್ಕೊಂಡ್ರೆ ಇದು ಮೂಲಭೂತ ಕರ್ತವ್ಯಗಳಾಗಿದೆ. ಸಾವಿರದ ಒಂಬೈನೂರ ಐವತ್ತರಲ್ಲಿ ಜಾರಿಗೆ ಬಂದಂಥದ್ದು ಸಂವಿಧಾನ. ಸಂವಿಧಾನದಲ್ಲಿ ಹಕ್ಕುಗಳನ್ನು ಮತ್ತು ಕರ್ತವ್ಯಗಳನ್ನು ಸೇರಿಸಿಕೊಳ್ಳಲಾಗಿದೆ. ಮೂಲಭೂತ ಹಕ್ಕುಗಳನ್ನು, ಮೂಲಭೂತ ಕರ್ತವ್ಯಗಳನ್ನು ಎರಡನ್ನೂ ಕೂಡ ಸೇರಿಸಲಾಗಿರುವಂಥದ್ದು. ಸಂವಿಧಾನದಲ್ಲಿ ಈ ಹಕ್ಕು ಮತ್ತು ಕರ್ತವ್ಯಗಳು ಒಂದೇ ನಾಣ್ಯದ ಎರಡು ಮುಖಗಳಂತೆ ಎಂದು ಭಾವಿಸಲಾಗಿದೆ. ಹಕ್ಕು ಹಕ್ಕಿನ ಜೊತೆಗೆ ಕರ್ತವ್ಯ ಇರುವಂಥದ್ದು. ಹಕ್ಕು ಇಲ್ಲದಿದ್ದರೆ ಕರ್ತವ್ಯ ಕೂಡ ಇಲ್ಲ, ಕರ್ತವ್ಯ ಇಲ್ಲದಿದ್ದರೆ ಹಕ್ಕು ಕೂಡ ಇಲ್ಲ. ಈ ಸಂವಿಧಾನದ ಬೇರೆ ಬೇರೆ ವಿಧಿ ಅದನ್ನು ಅದರಲ್ಲಿ ತಿದ್ದುಪಡಿಯನ್ನು ಕೂಡ ಮಾಡಲಾಗಿದೆ. ಈಗ ನಾವು ಓದ್ತಾ ಇರುವಂಥದ್ದು ನಮ್ಮ ಮೂಲಭೂತ ಕರ್ತವ್ಯಗಳು. ಒಟ್ಟು ಹನ್ನೊಂದು ಪಾಯಿಂಟ್ಸ್ಗಳನ್ನು ನೀವು ಬರಿಬೇಕು. ಆ ಹನ್ನೊಂದು ಪಾಯಿಂಟ್ಸ್ಗಳನ್ನು ಬರೆದು ಸ್ವಲ್ಪ ಸ್ವಲ್ಪ ವಿವರಣೆಯನ್ನು ಬರೆಯಿರಿ. ಆ ಒಂದು ವಿವರಣೆಯನ್ನು ನಿಮಗೆ ಬರಿತಾ ಹೋಗ್ಬೋದು. ಕಾರಣ ಏನಂದರೆ, ಈಗ ನಮ್ಮ ರಾಷ್ಟ್ರಧ್ವಜ, ರಾಷ್ಟ್ರಗೀತೆಯನ್ನು ಗೌರವಿಸುವುದು ಎನ್ನುವಂತಹ ಪಾಯಿಂಟ್ಸ್ನಲ್ಲಿ ನಾವೇನು ಮಾಡಬೇಕು, ಪ್ರತಿಯೊಬ್ಬ ಭಾರತ ಪ್ರಜೆಯೂ ಕೂಡ ನಮ್ಮ ನಮ್ಮ ಸಂವಿಧಾನಕ್ಕೆ, ನಮ್ಮ ರಾಷ್ಟ್ರಧ್ವಜಕ್ಕೆ, ರಾಷ್ಟ್ರಗೀತೆಗೆ ಪ್ರತಿಯೊಬ್ಬ ಪ್ರಜೆಯೂ ಕೂಡ ಗೌರವವನ್ನು ಕೊಡಬೇಕು. ಇದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ ಅಂತ ವಿವರಣೆಯನ್ನು ಬರೆಯುವಂಥದ್ದು. ಪ್ರತಿಯೊಂದು ಪಾಯಿಂಟ್ಸ್ಗೂ ಕೂಡ ನಮಗೆ ಯಾವ ರೀತಿಯಲ್ಲಿ ಬರೀಲಿಕ್ಕೆ ಸಾಧ್ಯ, ನಮಗೆ ಯಾವ ರೀತಿಯಲ್ಲಿ ಅದನ್ನು ವಿವರಿಸ್ಬೋದು, ಅದೇ ರೀತಿಯಲ್ಲಿ ನೀವು ವಿವರಿಸ್ತಾ ಹೋದರೆ ಆಯಿತು. ಹತ್ತು ಅಂಕಕ್ಕೆ ಬರುವಂಥ ಪ್ರಶ್ನೆ ಆದ್ದರಿಂದ ನೀವು ಮೂರರಿಂದ ನಾಲ್ಕು ಪುಟದಷ್ಟು ಬರೆಯಿರಿ. ಮೊದಲ ಸ್ವಲ್ಪ ಪುಟದಲ್ಲಿ ಕಾಲು ಪುಟದಷ್ಟು ಪರಿಚಯವನ್ನು ಮಾಡಿ. ಸಂವಿಧಾನದ ಬಗ್ಗೆ, ಮೂಲಭೂತ ಕರ್ತವ್ಯದ ಬಗ್ಗೆ ಸ್ವಲ್ಪ ಪರಿಚಯವನ್ನು ಮಾಡಿ. ಅದಾದ ನಂತರ ಮೂಲಭೂತ ಕರ್ತವ್ಯ ಅಂದರೆ ಏನು ಎನ್ನುವಂಥದ್ದು ನಿಮ್ಮದೇ ಒಂದು ಅರ್ಥದಲ್ಲಿ ಬರೆಯಿರಿ. ಮೂಲಭೂತ ಕರ್ತವ್ಯ ಅಂದರೆ ಏನು? ಮೂಲಭೂತ ಕರ್ತವ್ಯ ಅಂತ ಹೇಳಿದರೆ ಭಾರತದ ಪ್ರತಿಯೊಬ್ಬ ಪ್ರಜೆಯು ಅನುಸರಿಸುವಂತಹ, ಸಂವಿಧಾನದಲ್ಲಿ ಸೇರಿಸಿರುವಂತಹ ಒಂದು ಸಂವಿಧಾನದ ಸಂವಿಧಾನದಲ್ಲಿ ಅಳವಡಿಸಿರುವಂತಹ ಒಂದು ಏನು ಹೇಳ್ತೇವೆ, ಒಂದು ಕರ್ತವ್ಯ ಅಂತ ಹೇಳಿ ಅದನ್ನು ಬರೆಯಿರಿ. ನಂತರ ಅದರ ಹನ್ನೊಂದು ಪಾಯಿಂಟ್ಸನ್ನು ಬರಿತಾ ಹೋದರೆ ಆಯಿತು. ಹನ್ನೊಂದು ಪಾಯಿಂಟ್ಸನ್ನು ಕೂಡ ನೀವು ಮೂರರಿಂದ ನಾಲ್ಕು ಪುಟ ಬರಿತಾ ಇದ್ದೀರಿ ಅಂತಂದರೆ ಎಲ್ಲ ಒಂದು ಪುಟಕ್ಕೂ ಮೂರು ಮೂರು ಪಾಯಿಂಟ್ಸ್ಗಳನ್ನು ಹಾಕಿ ವಿವರಿಸ್ತಾ ಹೋಗಿ. ಆ ಪಾಯಿಂಟ್ಸ್ಗಳನ್ನು ಹೇಳ್ತಾ ಹೋಗ್ತೇನೆ, ಸರಿಯಾಗಿ ಅರ್ಥ ಮಾಡಿಕೊಂಡು ಕೇಳ್ಕೊಳ್ಳಿ ಸ್ನೇಹಿತರೆ. ಮೂಲಭೂತ ಕರ್ತವ್ಯಗಳು. ಒಂದು, ಸಂವಿಧಾನ, ರಾಷ್ಟ್ರಧ್ವಜ, ರಾಷ್ಟ್ರಗೀತೆಯನ್ನು ಗೌರವಿಸುವುದು. ಮತ್ತೊಮ್ಮೆ ಹೇಳ್ತೇನೆ, ಜೊತೆಯಾಗಿ ಹೇಳ್ಕೊಳ್ಳಿ. ಸಂವಿಧಾನ, ರಾಷ್ಟ್ರಧ್ವಜ, ರಾಷ್ಟ್ರಗೀತೆಯನ್ನು ಗೌರವಿಸುವುದು. ಎರಡು, ಸ್ವಾತಂತ್ರ್ಯ ಚಳವಳಿಯ ಉದಾತ್ತ ಆದರ್ಶಗಳನ್ನು ಪಾಲಿಸುವುದು. ಸ್ವಾತಂತ್ರ್ಯ ಚಳವಳಿಯ ಉದಾತ್ತ ಆದರ್ಶಗಳನ್ನು ಪಾಲಿಸುವುದು. ಮೂರು, ಭಾರತದ ಪರಮಾಧಿಕಾರ.
ಐಕ್ಯತೆ ಮತ್ತು ಸಮಗ್ರತೆಯನ್ನು ರಕ್ಷಿಸುವುದು. ಭಾರತದ ಪರಮಾಧಿಕಾರ, ಐಕ್ಯತೆ ಮತ್ತು ಸಮಗ್ರತೆಯನ್ನು ರಕ್ಷಿಸುವುದು. ನಾಲ್ಕು, ಅಗತ್ಯ ಬಂದಾಗ ರಾಷ್ಟ್ರವನ್ನು ರಕ್ಷಿಸಿ ದೇಶ ಸೇವೆ ಮಾಡುವುದು. ಅಗತ್ಯ ಬಂದಾಗ ರಾಷ್ಟ್ರವನ್ನು ರಕ್ಷಿಸಿ ದೇಶ ಸೇವೆಯನ್ನು ಮಾಡುವುದು. ಐದು, ಎಲ್ಲರಲ್ಲಿಯೂ ಕೂಡ ಸಾಮರಸ್ಯ, ಎಲ್ಲರಲ್ಲೂ ಸಾಮರಸ್ಯ ಮತ್ತು ಸಹೋದರ ಭಾವನೆಯನ್ನು ಬೆಳೆಸುವುದು ಮತ್ತು ಸಹೋದರ ಭಾವನೆಯನ್ನು ಬೆಳೆಸುವುದು ಮತ್ತು ಮಹಿಳೆಯರ ಗೌರವಕ್ಕೆ ಧಕ್ಕೆ ಬರುವ ಆಚರಣೆಗಳನ್ನು ತ್ಯಜಿಸುವುದು. ಮಹಿಳೆಯರ ಗೌರವಕ್ಕೆ ಧಕ್ಕೆ ಬರುವ ಆಚರಣೆಗಳನ್ನು ತ್ಯಜಿಸುವುದು. ಎಲ್ಲರಲ್ಲಿಯೂ ಸಾಮರಸ್ಯ ಮತ್ತು ಸಹೋದರ ಭಾವನೆಯನ್ನು ಬೆಳೆಸುವುದು ಮತ್ತು ಮಹಿಳೆಯರ ಗೌರವಕ್ಕೆ ಧಕ್ಕೆ ತರುವ ಆಚರಣೆಗಳನ್ನು ತ್ಯಜಿಸುವುದು. ಆರು, ನಮ್ಮ ಸಂಸ್ಕೃತಿಯನ್ನು ಗೌರವಿಸಿ ರಕ್ಷಿಸುವುದು. ನಮ್ಮ ಸಂಸ್ಕೃತಿಯನ್ನು ಗೌರವಿಸಿ ರಕ್ಷಿಸುವುದು. ಏಳು, ಅರಣ್ಯಗಳು, ಸರೋವರಗಳು, ನದಿಗಳು ಮತ್ತು ಮೃಗಗಳು ಸೇರಿದಂತೆ ಪ್ರಕೃತಿ ಪರಿಸರವನ್ನು ರಕ್ಷಿಸಿ ಅಭಿವೃದ್ಧಿಪಡಿಸುವುದು. ಪ್ರಕೃತಿ ಪರಿಸರವನ್ನು ರಕ್ಷಿಸಿ ಅಭಿವೃದ್ಧಿಪಡಿಸುವುದು. ಅರಣ್ಯಗಳು, ಸರೋವರಗಳು, ನದಿಗಳು, ಮೃಗಗಳು ಸೇರಿದಂತೆ ಪ್ರಕೃತಿ ಪರಿಸರವನ್ನು ರಕ್ಷಿಸಿ ಅಭಿವೃದ್ಧಿಪಡಿಸುವುದು. ಎಂಟು, ವೈಜ್ಞಾನಿಕ ಹಾಗೂ ಮಾನವೀಯ ಗುಣಗಳನ್ನು ವೈಜ್ಞಾನಿಕ ಹಾಗೂ ಮಾನವೀಯ ಗುಣಗಳನ್ನು ಹಾಗೂ ಸುಧಾರಣಾ ಭಾವನೆಯನ್ನು ಬೆಳೆಸುವುದು. ವೈಜ್ಞಾನಿಕ ಹಾಗೂ ಮಾನವೀಯತೆಯ ಗುಣಗಳನ್ನು ಹಾಗೂ ಸುಧಾರಣಾ ಭಾವನೆಯನ್ನು ಬೆಳೆಸುವುದು. ಒಂಬತ್ತು, ಸಾರ್ವಜನಿಕ ಆಸ್ತಿಯನ್ನು ರಕ್ಷಿಸುವುದು ಮತ್ತು ಹಿಂಸಾ ಮಾರ್ಗವನ್ನು ಕೈಬಿಡುವುದು. ಸಾರ್ವಜನಿಕ ಆಸ್ತಿಯನ್ನು ರಕ್ಷಿಸುವುದು ಮತ್ತು ಹಿಂಸಾ ಮಾರ್ಗವನ್ನು ಕೈಬಿಡುವುದು. ಹತ್ತು, ವೈಯಕ್ತಿಕ ಹಾಗೂ ಸಾಮೂಹಿಕ ಚಟುವಟಿಕೆಯಲ್ಲಿ ವೈಯಕ್ತಿಕ ಹಾಗೂ ಸಾಮೂಹಿಕ ಚಟುವಟಿಕೆಯಲ್ಲಿ ಪ್ರಾವೀಣ್ಯತೆಯನ್ನು ಪ್ರದರ್ಶಿಸಿ ರಾಷ್ಟ್ರದ ಪ್ರಗತಿಗೆ ಶ್ರಮಿಸುವುದು. ವೈಯಕ್ತಿಕ ಹಾಗೂ ಸಾಮೂಹಿಕ ಚಟುವಟಿಕೆಯಲ್ಲಿ ಪ್ರಾವೀಣ್ಯತೆಯನ್ನು ಪ್ರದರ್ಶಿಸಿ ರಾಷ್ಟ್ರದ ಪ್ರಗತಿಗೆ ಶ್ರಮಿಸುವುದು. ಹನ್ನೊಂದು, ತಂದೆ ತಾಯಿಗಳು ತಮ್ಮ ಮಕ್ಕಳಿಗೆ ತಂದೆ ತಾಯಿಗಳು ತಮ್ಮ ಮಕ್ಕಳಿಗೆ ಆರರಿಂದ ಹದಿನಾಲ್ಕು ವರ್ಷದವರೆಗೆ ಕಡ್ಡಾಯ ಶಿಕ್ಷಣವನ್ನು ನೀಡಬೇಕು. ಕಡ್ಡಾಯ ಶಿಕ್ಷಣವನ್ನು ನೀಡಬೇಕು. ಇವು ಮೂಲಭೂತ ಕರ್ತವ್ಯಗಳಲ್ಲಿ ಬರುವಂಥದ್ದು. ಈ ಕರ್ತವ್ಯಗಳನ್ನು ಸಂವಿಧಾನದಲ್ಲಿ ಸೇರಿಸುವುದರ ಬಗ್ಗೆ ಅನೇಕ ಟೀಕೆಗಳು ಕೂಡ ಇವೆ. ಬಹಳ ಕಾಲದಿಂದಲೂ ಕೂಡ ಭಾರತೀಯರು ಈ ಕರ್ತವ್ಯಗಳನ್ನು ಮಾಡುತ್ತಿದ್ದಾರೆ. ರಶ್ ರಾಷ್ಟ್ರವನ್ನು ರಕ್ಷಿಸುವುದರಲ್ಲಿ ನಮ್ಮ ದೇಶದ ಪ್ರಜೆಗಳು ಹಿಂದುಳಿದಿಲ್ಲ. ಈ ಕರ್ತವ್ಯಗಳನ್ನು ಆದುದರಿಂದ ಸಂವಿಧಾನಕ್ಕೆ ಸೇರಿರುವ ಅಗತ್ಯವಿರಲಿಲ್ಲ ಎಂಬ ಟೀಕೆ ಇದೆ. ಈ ಒಂದು ವಿಚಾರದಲ್ಲಿ ಅನೇಕ ಮೂಲಭೂತ ಕರ್ತವ್ಯಗಳು ಬೇರೆ ಬೇರೆ ಕಾರಣಗಳಿಂದಾಗಿ ಅವುಗಳನ್ನು ನಿಯಮಗಳನ್ನು ಅನುಸರಿಸಬೇಕು ಎಂಬ ದೃಷ್ಟಿಯಿಂದಲೂ ಸಂವಿಧಾನಕ್ಕೆ ಅದನ್ನು ಅಳವಡಿಸಲಾಗಿದೆ. ಮತ್ತೊಮ್ಮೆ ಮೂಲಭೂತ ಕರ್ತವ್ಯಗಳನ್ನು, ಪಾಯಿಂಟ್ಸ್ಗಳನ್ನು ಹೇಳ್ತಾ ಹೋಗ್ತಾನೆ, ನೀವು ಕೂಡ ಜೊತೆಯಾಗಿ ಹೇಳಿ. ಸಂವಿಧಾನ, ರಾಷ್ಟ್ರಧ್ವಜ, ರಾಷ್ಟ್ರಗೀತೆಯನ್ನು ಗೌರವಿಸುವುದು. ಸ್ವಾತಂತ್ರ್ಯ ಚಳವಳಿಯ ಉದಾತ್ತ ಆದರ್ಶಗಳನ್ನು ಪಾಲಿಸುವುದು. ಭಾರತದ ಪರಮಾಧಿಕಾರ, ಐಕ್ಯತೆ ಮತ್ತು ಸಮಗ್ರತೆಯನ್ನು ರಕ್ಷಿಸುವುದು. ಅಗತ್ಯ ಬಂದಾಗ ರಾಷ್ಟ್ರವನ್ನು ರಕ್ಷಿಸಿ ದೇಶ ಸೇವೆ ಮಾಡುವುದು. ಎಲ್ಲರಲ್ಲಿಯೂ ಸಾಮರಸ್ಯ ಮತ್ತು ಸಹೋದರ ಭಾವನೆಯನ್ನು ಬೆಳೆಸುವುದು ಮತ್ತು ಮಹಿಳೆಯರ ಗೌರವಕ್ಕೆ ಧಕ್ಕೆ ಬರುವ ಆಚರಣೆಗಳನ್ನು ತ್ಯಜಿಸುವುದು. ನಮ್ಮ ಸಂಸ್ಕೃತಿಯನ್ನು ಗೌರವಿಸಿ ರಕ್ಷಿಸುವುದು. ಅರಣ್ಯಗಳು, ಸರೋವರಗಳು, ನದಿಗಳು ಮತ್ತು ಮೃಗಗಳು ಸೇರಿದಂತೆ ಪ್ರಕೃತಿ ಪರಿಸರವನ್ನು ರಕ್ಷಿಸಿ ಅಭಿವೃದ್ಧಿಪಡಿಸುವುದು. ವೈಜ್ಞಾನಿಕ ಹಾಗೂ ಮಾನವೀಯತೆ ಗುಣಗಳನ್ನು ಹಾಗೂ ಸುಧಾರಣಾ ಭಾವನೆಯನ್ನು ಬೆಳೆಸುವುದು. ಸಾರ್ವಜನಿಕ ಆಸ್ತಿಯನ್ನು ರಕ್ಷಿಸುವುದು ಮತ್ತು ಹಿಂಸಾ ಮಾರ್ಗವನ್ನು ಕೈಬಿಡುವುದು. ವೈಯಕ್ತಿಕ ಹಾಗೂ ಸಾಮೂಹಿಕ ಚಟುವಟಿಕೆಗಳಲ್ಲಿ ಪ್ರಾವೀಣ್ಯತೆಯನ್ನು ಪ್ರದರ್ಶಿಸಿ ರಾಷ್ಟ್ರದ ಪ್ರಗತಿಗೆ ಶ್ರಮಿಸುವುದು. ಹನ್ನೊಂದು, ತಂದೆ ತಾಯಿಗಳು ತಮ್ಮ ಮಕ್ಕಳಿಗೆ ಆರರಿಂದ ಹದಿನಾಲ್ಕು ವರ್ಷದವರೆಗೆ ಕಡ್ಡಾಯ ಶಿಕ್ಷಣವನ್ನು ನೀಡಬೇಕು. ಇವಿಷ್ಟು ಮೂಲಭೂತ ಕರ್ತವ್ಯಗಳಾಗಿದೆ. ಇದನ್ನು ಸ್ಕಿಪ್ ಮಾಡಬೇಡಿ, ಕಲ್ತ್ಕೊಳ್ಳಿ ಸ್ನೇಹಿತರೆ. ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ, ಹತ್ತು ಅಂಕಕ್ಕೆ ಅನೇಕ ಬಾರಿ ಕೇಳಿರುವಂತಹ ಪ್ರಶ್ನೆ, ಮೂಲಭೂತ ಕರ್ತವ್ಯಗಳನ್ನು ತಿಳಿಸಿ ಅಂತ.